ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇಡೀ ದೇಶದಲ್ಲಿ ಕಂಡಂತಹ ಏಕೈಕ ಸಂಭಾವಿತ, ಧೈರ್ಯವಂತ, ನಿಷ್ಠಾವಂತ ಮುಖ್ಯಮಂತ್ರಿ ಯಾರಾದರೂ ಇದ್ರೆ ಅದು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಈ ಮುಂಚಿನ ಬಹಳಷ್ಟು ವರ್ಷಗಳ ಮುಂಚೆ ನಾನು ಕುರುಬ ಸಮಾಜದವ ಅಂತ ಹೇಳ್ಕೊಳ್ಳಿಕ್ಕೆ ಬಹಳಷ್ಟು ಜನಗಳಿಗೆ ಧೈರ್ಯ ಇರಲಿಲ್ಲ. ಆದರೆ ಈಗ ನಾನು ಕುರುಬ ಅಂತ ಹೇಳಲಿಕ್ಕೆ, ತಲೆ ಎತ್ತು ಓಡಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ನಾಯಕ ಯಾರಾದ್ರೂ ಇದ್ರೆ ಅದು ನಮ್ಮ ಸಿದ್ದರಾಮಯ್ಯನವರು ಅಂತ ಹೇಳಲಿಕ್ಕೆ ನನ್ಗೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ಸಿದ್ದರಾಮಯ್ಯ ಸಾಹೇಬರ ಆಶೀರ್ವಾದ ಇವತ್ತು ಬರೀ ಕುರುಬ ಸಮಾಜದೊಟ್ಟಿಗೆ ಇಲ್ಲ, ಇಡೀ ರಾಜ್ಯದ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮೇಲ್ವರ್ಗದಲ್ಲಿರೋ ಬಡವರು ಸಹ ಇವತ್ತು ಮುಖ್ಯವಾಹಿನಿಗೆ ಬರಬೇಕು ಅಂದ್ರೆ ನಮ್ಮ ಸಿದ್ದರಾಮಯ್ಯನವರು ಕೊಟ್ಟಂತ ಆಡಳಿತ ಅದಕ್ಕೆ ಕಾರಣ. ಸತತವಾಗಿ ಈ ರಾಜ್ಯದಲ್ಲಿ ಎರಡನೇ ಸರ್ತಿ ಮುಖ್ಯಮಂತ್ರಿ ಆಗಿ, ಎರಡು ಸರಿ ಮುಖ್ಯಮಂತ್ರಿ ಆಗಿರುವಂತ ವ್ಯಕ್ತಿ ಸಿದ್ದರಾಮಯ್ಯನವರು. 7 ವರ್ಷ ಆಯ್ತು, ಇನ್ನು 3 ವರ್ಷ ಇದೆ ಅವರೇ, ಇನ್ನು 10 ವರ್ಷ ಅಂದ್ರೆ 10 ವರ್ಷ ಕಂಪ್ಲೀಟ್ ಮಾಡ್ತಾರೆ. ಹೈಯೆಸ್ಟ್ ಮುಖ್ಯಮಂತ್ರಿ ರೆಕಾರ್ಡ್ ಮಾಡುವಂತ ಏನಾದ್ರೂ ಜಾತಿ ಇದ್ರೆ ಅದು ನಮ್ಮ ನಿಮ್ಮೆಲ್ಲರ ನಾಯಕ ಸಿದ್ದರಾಮಯ್ಯನವರು. Kampli ಕ್ಷೇತ್ರದ ಎಲ್ಲ ನನ್ನ ಪ್ರೀತಿಯ ಬಂಧುಗಳಿಗೆ ನನ್ನ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಮುಂದಿನ ದಿವಸಗಳಲ್ಲಿ ಮುಂದೆ ನಮ್ಮ ಗಣೇಶನ್ ಕೇಳ್ತಾ ಇದ್ರು ಮಂತ್ರಿ ಮಾಡಬೇಕು ಅಂತ. ಡೆಫಿನೆಟ್ ಆಗಿ ಅವನ್ ಮಂತ್ರಿ ಹಾಗೆ ಆಗ್ತಾನೆ, ಯಾವಾಗ ಆಗ್ತಾನೆ ಅಂತ ಗೊತ್ತಿಲ್ಲ. ಆದ್ರೆ ಇವತ್ತಲ್ಲ ನಾಳೆ ಗಣೇಶ್ ಸಹ ಅವನು ಮಂತ್ರಿ ಆಗುವಂತ ವ್ಯಕ್ತಿ. ಆ ಎಲ್ಲ ಅರ್ಹತೆಗಳಿದೆ. ಜಾಸ್ತಿ ಮಾತಾಡಕ್ ಹೋಗಲ್ಲ ಗಣೇಶ, ಅವನು ಬಹಳ ಸೂಕ್ಷ್ಮ, ಬಹಳ ಸೂಕ್ಷ್ಮ. ನೋಡಕ್ ಅಷ್ಟು ದಪ್ಪ ಉದ್ದ ಇದ್ರೇನು ಮತ್ತೆ ಅವನ ಕೋಪ ಯಾವ್ದಿದೆ ಅಂತ ನಿಮ್ಗೆ ಗೊತ್ತಿದೆ, ನಾನೇನು ಹೇಳಕ್ ಹೋಗಲ್ಲ ಅದನ್ನ. ನಾನು ಯಾಕೆ ಅವನು ಹೇಳ್ತಾ ಇದ್ದ, ಹೌದು ನಿಜ, 2018ರಲ್ಲಿ 19, 20 ಆದ್ಮೇಲೆ ನಾನೆಲ್ಲ ಕಡೆ ಹೋದವಾಗ ಏ ನಮ್ ಗಣೇಶ ಗೊತ್ತಲ್ಲ Kampli ಅಂತ. ಯಾವ IAS officer, IPS officer Ganesha ಹೋದ್ರೆ ಹಿಂದೆ ಮುಂದೆ ನೋಡ ಬಂದ್ರ ಸರ್ ಬನ್ನಿ ಸರ್ ಅಂತ ಹೇಳಿ ಸೈನ್ ಮಾಡ್ಕೊಟ್ಬಿಡೋರು. ಅಷ್ಟು ಶಕ್ತಿಯುತವಾದ ಯುಕ್ತಿಯುತವಾದ ಶಾಸಕ ಗಣೇಶ. ಆದ್ರಿಂದ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಆಶೀರ್ವಾದ ಗಣೇಶನ ಮೇಲೆ ಇರಲಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.